ಕನ್ನಡ ನಾಡಿನ ಸಮಸ್ತ ಜನತೆಗೆ ನನ್ನ ನಮಸ್ಕಾರಗಳು. Welcome to Kuranal academy. ನಮ್ಮ ನುಡಿ ಕನ್ನಡ, ನಮ್ಮ ನಾಡು ಕರ್ನಾಟಕ. ಈ ನಾಡಿನ ಚರಿತ್ರೆ ಬಗ್ಗೆ, ಪ್ರಾಕೃತಿಕ ಸಂಪನ್ಮೂಲಗಳ ಬಗ್ಗೆ, ನಮ್ಮ ಕೃಷಿ, ಉದ್ಯಮಿ ಮುಂತಾದವು ಬಗ್ಗೆ ತಿಳಿದುಕೊಳ್ಳುವುದು ಅಗತ್ಯವಾಗಿದೆ. ಅದಕ್ಕೋಸ್ಕರ ಕರ್ನಾಟಕದಲ್ಲಿ 4 ಕಂದಾಯ ವಿಭಾಗಗಳನ್ನು ಸಹ ತಿಳಿದುಕೊಳ್ಳುವುದು ಅಷ್ಟೇ ಮುಖ್ಯ. ಇದರಲ್ಲಿ ನಮ್ಮ ನಾಡಿನ ನದಿಗಳು, ಜಲ ಸಂಪನ್ಮೂಲಗಳು, ಜಲಪಾತಗಳು, ಉದ್ಯಮಿಗಳು, ಕೈಗಾರಿಕೆಗಳು ಇವುಗಳ ಬಗ್ಗೆ ತಿಳಿದುಕೊಳ್ಳೋದು ಸಹ ಅಗತ್ಯವಾಗಿದೆ. ನಮ್ಮ ನಾಡನ್ನು ಆಡಳಿತ ಮಾಡೋದಕ್ಕೋಸ್ಕರ 4 ವಿಭಾಗಗಳನ್ನಾಗಿ ಮಾಡಲಾಗಿದೆ. ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ, ಕಲಬುರಗಿ ವಿಭಾಗ ಮತ್ತು ಬೆಳಗಾವಿ ವಿಭಾಗ. ನಾವು ಮೊದಲನೇದಾಗಿ ಬೆಂಗಳೂರು ವಿಭಾಗದ ಬಗ್ಗೆ ತಿಳಿದುಕೊಳ್ಳೋಣ. ಈ ಬೆಂಗಳೂರು ವಿಭಾಗದಲ್ಲಿ 9 ಜಿಲ್ಲೆಗಳು ಕಂಡುಬರ್ತವೆ. ಆ 9 ಜಿಲ್ಲೆಗಳು ಯಾವಪ್ಪ ಅಂದರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಮತ್ತು ಶಿವಮೊಗ್ಗ. ಈ 9 ಜಿಲ್ಲೆಗಳು ಬೆಂಗಳೂರು ವಿಭಾಗದಲ್ಲಿ ಕಂಡುಬರ್ತವೆ. ನೋಡಿ, ಅದರ ಮ್ಯಾಪ್ ನೋಡಿ, ಇಲ್ಲಿದೆ ನೋಡಿ, ಅದರ ಭೂಪಟ ನೋಡಿ. 9 ಜಿಲ್ಲೆಗಳು ಕಂಡುಬರ್ತವೆ. ಈ ಬೆಂಗಳೂರು ವಿಭಾಗದ ಚಾರಿತ್ರಿಕ ಹಿನ್ನೆಲೆಯನ್ನು ನೋಡ್ತಾ ಹೋದಂತೆ ಈ ಬೆಂಗಳೂರು ವಿಭಾಗ ಏನಿದೆ ಅಲ್ಲ, ಕರ್ನಾಟಕದ ಇತಿಹಾಸದಷ್ಟೇ ಇದು ಸಹ ತನ್ನದೇ ಆದಂಥ ಚರಿತ್ರೆಯನ್ನು ಹೊಂದಿದೆ. ಈ ಬೆಂಗಳೂರು ವಿಭಾಗವನ್ನು ಮೊದಲು ಆಳ್ವಿಕೆ ಮಾಡಿದವರು ಕೋಲಾಲಪುರವನ್ನು ರಾಜಧಾನಿಯಾಗಿ ಮಾಡಿಕೊಂಡು ಗಂಗರು ಆಳ್ವಿಕೆ ಮಾಡ್ತಾರೆ. ಇವರ ನಂತರ ಹೊಯ್ಸಳರು, ಚೋಳರು, ವಿಜಯನಗರದ ಅರಸರು, ಮರಾಠರು, ವಿಜಯಪುರದ ಆದಿಲ್ಶಾಹಿಗಳು, ಮೈಸೂರು ಒಡೆಯರು ಮುಂತಾದವರು ಈ ವಿಭಾಗವನ್ನು ಆಳ್ವಿಕೆ ಮಾಡ್ತಾರೆ. ವಿಜಯನಗರ ಅರಸರ ಆಳ್ವಿಕೆಯ ನೇತೃತ್ವದಲ್ಲಿ ಈ ವಿಭಾಗದಲ್ಲಿ ಅನೇಕ ಪಾಳೆಪಟ್ಟು ಮನೆತನಗಳು ಕಂಡುಬರ್ತವೆ. ಪಾಳೆಪಟ್ಟರನ್ನು ನಾಯಕರು ಅಂತಲೂ ಸಹ ಕರಿತೇವೆ. ಅವರು ಅವು ಪಾಳೆಪಟ್ಟುಗಳೆಂದರೆ ಈ ಕೆಳದಿ ನಾಯಕರಾಗಿರ್ಬೋದು, ಚಿತ್ರದುರ್ಗದ ಪಾಳೆಗಾರರಾಗಿರ್ಬೋದು, ಯಲಹಂಕದ ನಾಡಪ್ರಭುಗಳಾಗಿರ್ಬೋದು. ಇವುಗಳು ಪಾಳೆಪಟ್ಟು ಮನೆತನಕ್ಕೆ ಸೇರಿದವು ಅಂತ ಹೇಳ್ಬೋದು. ಇದು ಈ ವಿಭಾಗದ ಚಾರಿತ್ರಿಕ ಹಿನ್ನೆಲೆ. ಆದರೆ ಮುಂದೆ ಸಂಪನ್ಮೂಲಗಳ ಬಗ್ಗೆ ತಿಳಿದುಕೊಂಡು, ಪ್ರಾಕೃತಿಕ ಸಂಪನ್ಮೂಲಗಳ ಬಗ್ಗೆ, ಪ್ರಕೃತಿ ದತ್ತವಾಗಿ ಬಂದಂತಹ ಸಂಗತಿಗಳನ್ನು ನಾವು ಪ್ರಾಕೃತಿಕ ಸಂಪನ್ಮೂಲಗಳೆಂದು ಕರಿತೇವೆ.
ಅವುಗಳೆಂದರೆ ನದಿ ಇರ್ಬೋದು, ಕಾಡು, ಮಣ್ಣು, ಜಲಪಾತಗಳು, ಜಲಾಶಯಗಳು, ವನ್ಯಮೃಗಗಳು, ಪಕ್ಷಿಧಾಮಗಳು ಮುಂತಾದವು ಈ ಪ್ರಾಕೃತಿಕ ವಿಭಾಗಕ್ಕೆ ಬರ್ತವೆ. ಈ ವಿಭಾಗವು ಉಷ್ಣವಲಯದ ಮಾನ್ಸೂನ್ ವಾಯುಗುಣಕ್ಕೆ ಸೇರಿದೆ. ಈ ವಿಭಾಗದಲ್ಲಿ ಒಂದೇ ರೀತಿಯ ವಾಯುಗುಣವಿಲ್ಲ. ಅಂದರೆ ಕೋಲಾರ ಜಿಲ್ಲೆ ಅತಿ ಹೆಚ್ಚು ಉಷ್ಣಾಂಶ ಹೊಂದಿದರೆ, ಶಿವಮೊಗ್ಗ ಜಿಲ್ಲೆ ಅತಿ ಹೆಚ್ಚು ಮಳೆ ಪಡೆಯುವ ಪ್ರದೇಶ ಮತ್ತು ಚಿತ್ರದುರ್ಗ ಅತಿ ಕಡಿಮೆ ಮಳೆ ಪಡೆಯುವ ಪ್ರದೇಶವಾಗಿದೆ. ಆದ್ದರಿಂದ ಈ ವಿಭಾಗದಲ್ಲಿ ಉಷ್ಣವಲಯ ಏರುಪೇರಾಗಿದೆ, ಒಂದೇ ಸಮತಟ್ಟವಾಗಿಲ್ಲ, ಏರುಪೇರುವಾಗಿದೆ ಅಂತ ಹೇಳ್ಬೋದು ನಾವು. ಉಳಿದ ಜಿಲ್ಲೆಗಳಾದಂತಹ ಬೆಂಗಳೂರು, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚಿಕ್ಕಬಳ್ಳಾಪುರ, ತುಮಕೂರು ಇವು ಏನಾಗಿದ್ದಾವೆ, ಇವು ಕಡಿಮೆ ಮಳೆ ಅಂದರೆ ಸಮತಲವಾಗಿ ಮಳೆಯನ್ನು ಪಡಿತಕ್ಕಂಥ, ಸಾಧಾರಣ ಮಳೆ ಪಡಿತಕ್ಕಂಥ ಜಿಲ್ಲೆಗಳಾಗಿವೆ. ಈ ವಲಯದ ಅನೇಕ ನದಿಗಳು ಪಶ್ಚಿಮ ಘಟ್ಟದಲ್ಲಿ ಹುಟ್ಟುತ್ತವೆ. ಈ ವಿಭಾಗದ ಪ್ರಮುಖ ನದಿಗಳಂದರೆ ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ, ಶಿಂಷ, ತುಂಗಭದ್ರಾ, ವೇದಾವತಿ ಮತ್ತು ವರದಾ ನದಿ, ಶರಾವತಿ ನದಿ ಈ ಮುಂತಾದವುಗಳು ಈ ವಿಭಾಗಕ್ಕೆ ಬರ್ತವೆ. ಶರಾವತಿ ಪಶ್ಚಿಮಕ್ಕೆ ಹರಿಯುವ ನದಿ. ಇದು ನೋಡಿ, ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಅಂಬುತೀರ್ಥ ಎಂಬಲ್ಲಿ ಜನ್ಮವನ್ನು ತಾಳುತ್ತೆ ಶರಾವತಿ ನದಿ. ಈ ನದಿ ಹೀಗೆ ಹರಿತಾ ಇರಬೇಕಾದ್ರೆ, ಈ ನದಿ ಹೀಗೆ ಜುಳುಜುಳನೇ ಹರಿತಾ ಇರಬೇಕಾದ್ರೆ, ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ಶರಾವತಿ ನದಿಗೆ ಜೋಗ ಜಲಪಾತ ಎಂಬ ಜಲಪಾತ ನಿರ್ಮಾಣವಾಗಿದೆ. ಇದನ್ನು ಸ್ಥಳೀಯರು ಗೇರುಸೊಪ್ಪೆ ಜಲಪಾತ ಅಂತ ಕರೀತಾರೆ. ಈ ಭಾಗದಲ್ಲಿ ಕಂಡು ಬರ್ತಕ್ಕಂಥ ಒಂದು ಪ್ರಮುಖವಾದ ಜಲಪಾತ ಅಂತಲೂ ಹೇಳ್ಬೋದು ಮತ್ತು ಭಾರತದ ಅತಿ ದೊಡ್ಡ ಜಲಪಾತ ಎಂದು ಸಹ ವಿಶ್ವ ಖ್ಯಾತಿಯನ್ನು ಪಡೆದಿದೆ. ಅಷ್ಟೇ ಅಲ್ಲದೆ ಈ ಬೆಂಗಳೂರು ನಗರ ಯಾವ ನದಿ ಮೇಲಿದೆ ಅಂತ ಕಾಮೆಂಟ್ ಮಾಡಿ. ಈ ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥ ನದಿ ಯಾವಪ್ಪ ಅಂದರೆ ವೃಷಭಾವತಿ ನದಿ. ಈ ವೃಷಭಾವತಿ ನದಿಗೆ ಬೆಂಗಳೂರಿನಲ್ಲಿ ಮುತ್ಯಾಲಮಡು ಎಂಬ ಜಲಾಶಯವನ್ನು ನಿರ್ಮಾಣ ಮಾಡಲಾಗಿದೆ. ಹಾಗೆ ತುಮಕೂರು ಜಿಲ್ಲೆಯ ಶಿಂಷಾ ನದಿಗೆ ಮಾರ್ಕೋನಹಳ್ಳಿ ಜಲಾಶಯವನ್ನು ಸಹ ನಿರ್ಮಾಣ ಮಾಡಲಾಗಿದೆ. ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ಗಾಜನೂರು ಮತ್ತು ತುಂಗಾ ಅಣೆಕಟ್ಟುಗಳನ್ನು ನಿರ್ಮಾಣ ಮಾಡಲಾಗಿದೆ ತುಂಗಾ ನದಿಗೆ.
ಮತ್ತು ಅಷ್ಟೇ ಅಲ್ಲದೆ ಈ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನಲ್ಲಿ ವಾಣಿ ವಿಲಾಸ ಸಾಗರ ಎಂಬ ಅಣೆಕಟ್ಟನ್ನು ನಿರ್ಮಾಣ ಮಾಡಲಾಗಿದೆ. ಇದನ್ನು ಸ್ಥಳೀಯರು ಮಾರಿ ಕಣಿವೆ ಯೋಜನೆ ಅಂತಲೂ ಸಹ ಕರೀತಾರೆ. ಈ ಜಲಾಶಯದ ವಿಶೇಷತೆ ಏನಪ್ಪ ಅಂದರೆ, ಬಾಹ್ಯಾಕಾಶದಿಂದ ನೋಡಿದಾಗ ಈ ಜಲಾಶಯ ಭಾರತದ ನಕಾಶೆ ಥರ ಕಾಣುತ್ತಂತೆ. ಇದಕ್ಕೆ ವಾಣಿವಿಲಾಸ ಸಾಗರ ಅಂತ ಯಾಕೆ ಇಟ್ರಪ್ಪ ಅಂದರೆ, ವಾಣಿವಿಲಾಸ ಎಂಬ ಹೆಸರನ್ನು ಯಾಕೆ ಇಟ್ರಪ್ಪ ಅಂದರೆ, ನಾಲ್ವಡಿ ಕೃಷ್ಣರಾಜರವರ ತಾಯಿ ಹೆಸರು ವಾಣಿವಿಲಾಸ ಅಂತ. ಹಾಗಾಗಿ ಅವರ ನೆನಪಿಗಾಗಿ ಈ ವಾಣಿವಿಲಾಸ ಸಾಗರ ಎಂಬ ಹೆಸರನ್ನು ಇಡ್ತಾರೆ. ನಾವು ನಂತರ ನೋಡಿ ನಮ್ಮ ರಾಜ್ಯದಲ್ಲಿ ಅನೇಕ ನದಿಗಳು ಈ ಪರಿಸರ ಮಾಲಿನ್ಯ, ಅರಣ್ಯನಾಶ, ಅತಿಯಾದ ನಗರೀಕರಣದಿಂದ ಅನೇಕ ನದಿಗಳು ಬತ್ತಿ ಹೊಂಟಿದ್ದಾವೆ. ನೀವು ಉದಾಹರಣೆ ತಗೊಳೋದಾದರೆ ಈ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ವೃಷಭಾವತಿಯನ್ನು ನೋಡೋದಾದರೆ, ಈ ವೃಷಭಾವತಿ ನದಿ ನೋಡಿ ಇವತ್ತದು ಚರಂಡಿ ಮೋರಿಯಾಗಿ ಇರ್ತಾ ಇದೆ. ಅದರಲ್ಲಿ ಇರ್ತಕ್ಕಂಥ ಮಾಲಿನ್ಯ ನೋಡಿ, ಅದರಲ್ಲಿ ಪ್ಲಾಸ್ಟಿಕ್ಕು ಹಾಕೋದಾಗಿರ್ಬೋದು, ಚರಂಡಿ ನೀರು ಅದಕ್ಕೇ ಸಹ ಬಿಡ್ತಾರೆ. ಕೈಗಾರಿಕೆಯಿಂದ ಆದಂತಹ ಈ ವೇಸ್ಟ್ ವಾಟ್ರನ್ನು ಸಹ ಈ ನದಿಗೇನೆ ಬಿಡ್ತಾರೆ. ಈ ನದಿ ಹೆಂಗಾಗಿಬಿಟ್ಟಿದೆಪ್ಪ ಅಂದರೆ ಇವತ್ತಿನ ದಿನಮಾನಗಳಲ್ಲಿ ನಶಿಸಿ ಹೋಗಿಬಿಟ್ಟಿದೆ ಆ ನದಿ. ಅಲ್ಲಿ ಜಲಚರ ಪ್ರಾಣಿಗಳಿಗೆ ಆಗಿರ್ಬೋದು, ವನ್ಯ ಪ್ರಾಣಿಗಳಿಗೆ ಆಗಿರ್ಬೋದು, ಕಾಡು ಪ್ರಾಣಿಗಳಿಗೆ ಆಗಿರ್ಬೋದು, ಇವುಗಳು ಇವತ್ತು ಬಹಳ ಸಮಸ್ಯೆಯನ್ನು ಅನುಭವಿಸ್ತಿದ್ದೇವೆ. ಮತ್ತು ಈ ನೀರನ್ನು ಕುಡಿದು ಹಲವಾರು ಪ್ರಾಣಿ ವರ್ಗಗಳು ನಶಿಸಿ ಹೋಗುತ್ತವೆ. ಆದ್ದರಿಂದ ನದಿಗಳನ್ನು ಜಾಸ್ತಿ ಮಲಿನ ಮಾಡಬಾರ್ದಂತ ನಾನು ಹೇಳಲು ಇಚ್ಛೆಪಡುತ್ತೇನೆ. ಮುಂದೆ ನೋಡೋದಾದರೆ ಈ ಭಾಗದಲ್ಲಿ ಅರಣ್ಯ, ಪ್ರಾಣಿ ವರ್ಗಗಳು ಮತ್ತು ಉದ್ಯಾನವನಗಳು ಅದನ್ನು ನೋಡೋಕ್ಕಿಂತ ಮುಂಚೆ ಈ ಭಾಗವು ಅನೇಕ ಖನಿಜ ಸಂಪನ್ಮೂಲಗಳಿಂದ ಸಹ ಸಮೃದ್ಧವಾಗಿದೆ. ಇಡೀ ಭಾರತದಲ್ಲಿ ಅತಿ ಹೆಚ್ಚು ಚಿನ್ನದ ನಿಕ್ಷೇಪವನ್ನು ಹೊಂದಿದ್ದು ನಮ್ಮ ಕರ್ನಾಟಕ ರಾಜ್ಯ. ಅದರಲ್ಲಿ ಕೋಲಾರ ಜಿಲ್ಲೆ ಏನಿದೆಯಲ್ಲ, KGF, ಇದು ಕಬ್ಬಿಣದಿರಿ ಚಿನ್ನದ ಅದಿರಿಗೆ ಬಹಳ ಪ್ರಸಿದ್ಧಿ ಅಂತ ಪಡೆದಂಥ ಗಣಿಯಾಗಿದೆ. ಅದು ಇಂದು ತನ್ನ ಚಿನ್ನದ ನಿಕ್ಷೇಪ ಎಲ್ಲ ಮುಗಿದು ಇವತ್ತದು ಬಂದಾಗಿದೆ. ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದಿಸುವ ಗಣಿ ಯಾವುದಪ್ಪ ಅಂದರೆ ರಾಯಚೂರು ಜಿಲ್ಲೆಯ ಹಟ್ಟಿ ಚಿನ್ನದ ಗಣಿ ಅಂತ ತಿಳ್ಕೋಬೇಕು. ಅಷ್ಟೇ ಅಲ್ಲ, ಈ ತುಮಕೂರು ಮತ್ತು ಚಿತ್ರದುರ್ಗಗಳು ಕಬ್ಬಿಣ ನಿಕ್ಷೇಪಗಳನ್ನು ಸಹ ಹೊಂದಿದ್ದಾವೆ. ಅಷ್ಟೇ ಅಲ್ಲ, ಚಿತ್ರದುರ್ಗ ಜಿಲ್ಲೆ ಇದೆಯಲ್ಲ, ಇದು ತಾಮ್ರದ ಅದಿರಿಗೆ ಬಹಳ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಜಿಲ್ಲೆ. ಈ ಚಿತ್ರದುರ್ಗ ಜಿಲ್ಲೆಯಲ್ಲಿ ಇಂಗಳದಾಳ ಅಂತ ಎಂಬ ಒಂದು ಪ್ರದೇಶ ಬರುತ್ತೆ. ಈ ಇಂಗಳದಾಳನ್ನು ಕರ್ನಾಟಕದ ಕೇತ್ರಿ ಅಂತ ಕರಿತೀವಿ ನಾವು. ಕೇತ್ರಿ ಅಂತ ಯಾಕೆ ಕರಿತೀವಪ್ಪ ಅಂದರೆ, ಈ ರಾಜಸ್ಥಾನದ ಒಂದು ಪ್ರದೇಶ ಅದು ಕೇತ್ರಿ ಅನ್ನೋದು. ಅದು ತಾಮ್ರದ ಗಣಿಗೆ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ಭಾರತದಲ್ಲಿ ಅತಿ ಹೆಚ್ಚು ತಾಮ್ರವನ್ನು ಉತ್ಪಾದಿಸುವಂತಹ ರಾಜ್ಯ ಯಾವುದಾದರಿದ್ದರೆ ಅದು ರಾಜಸ್ಥಾನ. ಈ ರಾಜಸ್ಥಾನದಲ್ಲಿ ಕೇತ್ರಿಗೆ ಗಣಿ ಏನಿದೆಯಲ್ಲ, ಇದು ತಾಮ್ರದ ಅದಿರಿಗೆ ಬಹಳ ಪ್ರಸಿದ್ಧವಾದದ್ದು. ಆದ್ದರಿಂದ ನಾವು ಆದ್ದರಿಂದ ನಾವು ಈ ಇಂಗಳದಾಳನ್ನು ಕರ್ನಾಟಕದ K3 ಅಂತ ಕರಿತೀವಿ. ಈ ಮುಂದೆ ನೋಡ್ತಾ ಹೋದಂತೆ ಅರಣ್ಯ ಪ್ರದೇಶವನ್ನು ನೋಡ್ತಾ ಹೋದಂತೆ ಈ ಬೆಂಗಳೂರು ವಿಭಾಗದಲ್ಲಿ ಅನೇಕ ಕಾಡುಗಳು ಕಂಡುಬರ್ತವೆ. ಈ ಎಲೆ ಉದುರಿಸುವ ಕಾಡುಗಳಾಗಿರ್ಬೋದು, ಉಷ್ಣವಲಯದ ಕಾಡುಗಳಾಗಿರ್ಬೋದು, ಮಾನ್ಸೂನ್ ಮಾರುತ ಕಾಡುಗಳಾಗಿರ್ಬೋದು, ಹುಲ್ಲುಗಾವಲು ಈ ಮುಂತಾದ ಅರಣ್ಯ ಪ್ರದೇಶ. ಬೆಂಗಳೂರು ನಗರ ಈ ವಿಭಾಗದಲ್ಲಿ ಅತಿ ಕಡಿಮೆ ಅರಣ್ಯ ಹೊಂದಿರತಕ್ಕಂಥ ಪ್ರದೇಶ. ಮತ್ತು ಶಿವಮೊಗ್ಗ ಜಿಲ್ಲೆ ಈ ಸಹ್ಯಾದ್ರಿ ಪರ್ವತಗಳ ಗಡಿಗಳನ್ನು ಹಂಚಿಕೊಂಡಿದೆ ಶಿವಮೊಗ್ಗ ಜಿಲ್ಲೆ. ಇಲ್ಲಿ ಕಂಡು ಬರ್ತಕ್ಕಂಥ ಸಸ್ಯವರ್ಗಗಳು ಯಾವಪ್ಪ ಅಂದರೆ ಎಲೆ ಉದುರಿಸುವ ಕಾಡುಗಳು, ನಿತ್ಯಹರಿದ್ವರ್ಣ ಕಾಡುಗಳು, ಆಲದ ಮರ, ಬಿದಿರು, ಮಾವಿನ ಮರ, ಬೇವಿನ ಮರ, ಹೀಗೆ ಮುಂತಾದ ಸಸ್ಯವರ್ಗಗಳು ಈ ಭಾಗದಲ್ಲಿ ಕಂಡುಬರ್ತವೆ. ಅಷ್ಟೇ ಅಲ್ಲ, ಈ ವಿಭಾಗದ ಅತಿ ದೊಡ್ಡ ಶಿಖರ ಯಾವುದಪ್ಪ ಅಂದರೆ ಈ ಚಿತ್ರದುರ್ಗದ ಹಾಲು ರಾಮೇಶ್ವರ. ಹಾಲು ರಾಮೇಶ್ವರ ಏನು ಈ ವಿಭಾಗದ ಅತಿ ದೊಡ್ಡ ಶಿಖರ, ಇದು ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಮತ್ತು ಈ ವಿಭಾಗದ ಪ್ರಮುಖ ಬೆಟ್ಟಗಳು ಯಾವಪ್ಪ ಅಂದರೆ ಕವಲೆದುರ್ಗ, ಕೊಡಚಾದ್ರಿ, ನಂದಿದುರ್ಗ ಮತ್ತು ಚಂದ್ರಗುತ್ತಿ. ಈ ಕವಲೆದುರ್ಗ, ಚಂದ್ರಗುತ್ತಿ ಮತ್ತು ಕೊಡಚಾದ್ರಿ ಶಿಖರಗಳು ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬಂದರೆ ಈ ನಂದಿದುರ್ಗ ಚಿಕ್ಕಬಳ್ಳಾಪುರದಲ್ಲಿ ಕಂಡುಬರುತ್ತೆ. ನೋಡಿ, ಇನ್ನೊಮ್ಮೆ ನೆನಪಿಸ್ಕೊಳ್ಳಿ, ಕವಲೆದುರ್ಗ, ಚಂದ್ರಗುತ್ತಿ, ಕೊಡಚಾದ್ರಿ ಇವು ಮೂರು ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬಂದರೆ ಈ ನಂದಿದುರ್ಗ ಬೆಟ್ಟ ಚಿಕ್ಕಬಳ್ಳಾಪುರದಲ್ಲಿ ಕಂಡುಬರುತ್ತೆ. ಇವುಗಳನ್ನ ನೆನಪಿಟ್ಕೊಳ್ಳಿ, ಬಹಳ ಪ್ರಮುಖವಾದಂಥ ಪ್ರಶ್ನೆಗಳು ಇವು. ಈ ಪ್ರಶ್ನೆಗಳನ್ನು ಹೊಂದಿಸಿ ಬರೀರಿ ಅಂತ ಕೇಳಿದ್ರೆ ಕೇಳ್ಬೋದು, ಬಹಳ ಪ್ರಮುಖವಾದದ್ದು, ನೆನಪು ಇಟ್ಟುಕೊಳ್ಳಿ. ನಂತರ ನೋಡಿ, ಇಲ್ಲಿ ಕಂಡು ಬರ್ತಕ್ಕಂಥ ಪ್ರಾಣಿ ವರ್ಗಗಳು. ಇಲ್ಲಿ ಕಂಡು ಬರ್ತಕ್ಕಂಥ ಪ್ರಾಣಿಗಳು ಯಾವಪ್ಪ ಅಂದರೆ ಹುಲಿ, ಜಿಂಕೆ, ಆನೆ, ಕಾಡು ಬೆಕ್ಕು, ತೋಳ, ಸಿಂಹ, ನರಿ, ಹೀಗೆ ಮುಂತಾದ ಪ್ರಾಣಿ ವರ್ಗಗಳು ಕಂಡುಬರ್ತವೆ. ಅವು ಇವತ್ತು ಅಳಿವಿನ ಅಂಚಿನಲ್ಲಿ ಇರೋಕ್ಕೋಸ್ಕರ, ಅವುಗಳಿಗೆ ರಕ್ಷಣೆ ಮಾಡೋಕ್ಕೋಸ್ಕರ ಅನೇಕ ಧಾಮಗಳನ್ನು, ರಾಷ್ಟ್ರೀಯ ಉದ್ಯಾನವನಗಳನ್ನು, ವನ್ಯ ಮೃಗಾಲಯಗಳನ್ನು ಸಹ ತೆರೆಯಲಾಗಿದೆ. ಈ ಭಾಗದಲ್ಲಿ ಬರ್ತಕ್ಕಂಥ ಪ್ರಮುಖ ವನ್ಯಜೀವಿ ಧಾಮಗಳಾಗಿರ್ಬೋದು, ರಾಷ್ಟ್ರೀಯ ಉದ್ಯಾನವನಗಳಾಗಿರ್ಬೋದು, ಇವುಗಳು ಆ ಪ್ರಾಣಿಗಳ ರಕ್ಷಣೆಗೋಸ್ಕರ ಸ್ಥಾಪಿಸಲಾಗಿದೆ. ಈ ಭಾಗದಲ್ಲಿ ಬರ್ತಕ್ಕಂಥ ಪ್ರಮುಖ ಧಾಮಗಳು ಯಾವಪ್ಪ ಅಂದರೆ ಬೆಂಗಳೂರು ನಗರದಲ್ಲಿ ಬರ್ತಕ್ಕಂಥ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ. ಈ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಕರ್ನಾಟಕದಲ್ಲಿ ಕಂಡು ಬರ್ತಕ್ಕಂಥ 5 ರಾಷ್ಟ್ರೀಯ ಉದ್ಯಾನಗಳಲ್ಲಿ ಇದು ಸಹ ಒಂದು. ಈ ರಾಷ್ಟ್ರೀಯ ಉದ್ಯಾನವನದ ಮೂಲಕ ಒಂದು ನದಿ ಹರಿಯುತ್ತೆ ಸ್ನೇಹಿತರೆ, ಅದೇ ವೃಷಭಾವತಿ ನದಿ.
ಈ ರಾಷ್ಟ್ರೀಯ ಏನಿದೆಯಲ್ಲ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ, ಇದು ಭಾರತದ ಮೊದಲ ಚಿಟ್ಟೆಧಾಮ ಅಂತಲೂ ಸಹ ಕರಿಬೋದು ನಾವು. ಇದು ಚಿಟ್ಟೆಧಾಮ ಆಗಿದೆ, ಆದ್ದರಿಂದ ಇದನ್ನು ಚಿಟ್ಟೆಧಾಮ ಅಂತಲೂ ಸಹ ಕರೀತಾರೆ. ನಂತರದಾಗಿ ನೋಡುವುದಾದರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರ್ತಕ್ಕಂಥ ಗುಡವಿ ಪಕ್ಷಿಧಾಮ, ಮಂಡಗದ್ದೆ ಪಕ್ಷಿಧಾಮ, ಶರಾವತಿ ವನ್ಯಜೀವಿಧಾಮ, ಭದ್ರಾ ವನ್ಯಜೀವಿಧಾಮ ಮತ್ತು ಶೆಟ್ಟಿಹಳ್ಳಿ ಮೃಗಾಲಯ ಇವುಗಳು ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬಂದರೆ, ಈ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸಹ ಒಂದು ಪಕ್ಷಿಧಾಮವಿದೆ, ಅದು ಜೋಗಿಮಟ್ಟಿ ಪಕ್ಷಿಧಾಮ. ಇದನ್ನು ಕರ್ನಾಟಕದ ಊಟಿ ಅಂತಲೂ ಸಹ ಕರಿತೀವಿ ನಾವು ಜೋಗಿಮಟ್ಟಿಯನ್ನು. ಅಷ್ಟೇ ಅಲ್ಲದೆ ಈ ತುಮಕೂರಿನಲ್ಲಿ ಜಯಮಂಗಲಿ ಕೃಷ್ಣ ಮೃಗಧಾಮ ಇದೆ ಮತ್ತು ಬುಕ್ಕಪಟ್ಟಣ ಪಕ್ಷಿಧಾಮವೂ ಇದೆ. ನಂತರ ಕಗ್ಗಲಡು ಪಕ್ಷಿಧಾಮವೂ ಸಹ ಇದೆ. ನೋಡಿ, ಕಗ್ಗಲಡು ಪಕ್ಷಿಧಾಮ, ಜಯಮಂಗಲಿ ಕೃಷ್ಣ ಮೃಗಾಲಯ ಮತ್ತು ಬುಕ್ಕಪಟ್ಟಣ ಪಕ್ಷಿಧಾಮಗಳು ಇವು ತುಮಕೂರು ಜಿಲ್ಲೆಯಲ್ಲಿ ಕಂಡುಬರ್ತವೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಜೋಗಿಮಟ್ಟಿ ಪಕ್ಷಿಧಾಮ ಕಂಡುಬಂದರೆ, ಈ ಶಿವಮೊಗ್ಗದಲ್ಲಿ ಶೆಟ್ಟಿಹಳ್ಳಿ ಪಕ್ಷಿಧಾಮ, ಶೆಟ್ಟಿಹಳ್ಳಿ ಮೃಗಾಲಯ, ಗುಡವಿ ಪಕ್ಷಿಧಾಮ, ಶರಾವತಿ ವನ್ಯಜೀವಿಧಾಮ, ಭದ್ರಾ ವನ್ಯಜೀವಿಧಾಮ ಮತ್ತು ಈ ಮಂಡಗದ್ದೆ ಪಕ್ಷಿಧಾಮ ಇವೆಲ್ಲ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರ್ತವೆ. ಮತ್ತು ಅಷ್ಟೇ ಅಲ್ಲದೆ ಈ ರಾಮನಗರ ಜಿಲ್ಲೆಯಲ್ಲಿ ರಾಣೋದ್ದಿಗಳ ಸಂರಕ್ಷಣೆಗೋಸ್ಕರ ರಾಮೇಶ್ವರ ಬೆಟ್ಟ ಇದು ಸಹ ಈ ಭಾಗದಲ್ಲಿ ಕಂಡುಬರುತ್ತೆ. ಇವತ್ತಿಗೆ ಇಷ್ಟು ಸಾಕು ಈ ಭಾಗದ್ದು. ಮುಂದಿನ ವಿಭಾಗದಲ್ಲಿ ಇದರ ಸಾಹಿತ್ಯ ಆಗಿರ್ಬೋದು, ಕಲೆ ಆಗಿರ್ಬೋದು, ಕೈಗಾರಿಕೆಗಳಾಗಿರ್ಬೋದು, ಈ ಮುಂತಾದ ವಿಷಯಗಳ ಬಗ್ಗೆ ಮುಂದಿನ ತರಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ. Thank you. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.